Hello friends, welcome back to our channel. ಸ್ನೇಹಿತರೆ, ನೀನಾದೆನಾ ನೀನಾದೆನಾ ಧಾರಾವಾಹಿ ಸಿಕ್ಕಾಪಟ್ಟೆ ಸೆನ್ಸೇಷನ್ ಕ್ರಿಯೇಟ್ ಮಾಡಿದಂತಹ ಧಾರಾವಾಹಿ ಅಂತ ಹೇಳಬಹುದು. ಎಲ್ಲರ ಜನಪ್ರಿಯತೆ ಗಳಿಸಿದಂತಹ ಈ ಧಾರಾವಾಹಿ ಸದ್ಯ ಮುಗಿತಿರೋದು ಯಾಕೆ, ಸೀರಿಯಲ್ ಅಂತ್ಯ ಆಗ್ತಿದೆ ಅನ್ನೋದರ ಸುಳಿವನ್ನ ಸ್ವತಃ ಧಾರಾವಾಹಿ ತಂಡವೇ ನೀಡಿದ್ದಾದ್ರೂ ಯಾಕೆ, ಧಾರಾವಾಹಿ ತಂಡದವರು ಮಾಡಿರ್ತಕ್ಕಂಥ ವಿಡಿಯೋದಲ್ಲಿ ಇರೋದಾದ್ರೂ ಏನು, ಟಿ ಆರ್ ಪಿಯಲ್ಲಿ ನಂಬರ್ ಒನ್ ಇದ್ದಂತಹ ನೀನಾದೆ ನಾ ಸೀರಿಯಲ್ ಯಾಕೆ ಅಂತ್ಯವಾಗ್ತಿದೆ, ಇದೆಲ್ಲವನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ನೀನಾದೆ ನಾ ಸೀರಿಯಲ್ ಅಭಿಮಾನಿಯಾಗಿದ್ದರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಮೊದಮೊದಲಿಗೆ ರೌಡಿಯಾಗಿ ಮದುವೆ ಸಂಪ್ರದಾಯಗಳ ಬಗ್ಗೆ ನಂಬಿಕೆ ಇಲ್ಲದ ವಿಕ್ರಮ್ ಬಲವಂತವಾಗಿ ಕಥಾನಾಯಕಿ ವೇದಾಳಿಗೆ ತಾಲಿ ಕಟ್ತಾನೆ. ತಾಲಿ ಕಟ್ಟಿದ ನಂತರ ಮದುವೆ ಆಯಿತು. ಇನ್ನು ವಿಕ್ರಮೇ ನನ್ನ ಗಂಡ, ವಿಕ್ರಮ್ ಮನೆಯವರೇ ನನ್ನ ಮನೆಯವರು ಅಂತ ಭಾವಿಸಿದ ವೇದ ವಿಕ್ರಮ್ನನ್ನ ಮೆಚ್ಚಿಸ್ತಾಳೆ, ಮನೆಯವರನ್ನ ಒಪ್ಪಿಸ್ತಾಳೆ. ವಿಕ್ರಮ್ ತನ್ನನ್ನು ಪ್ರೀತಿಸುವ ಹಾಗೆ ಮಾಡಿ ಕೊನೆಗೆ ಕೋಟೆ ರಾಜೇಂದ್ರನಿಂದಲೂ ಕೂಡ ವಿಕ್ರಮ್ನನ್ನ ದೂರ ಮಾಡ್ತಾಳೆ. ರೌಡಿಸಂ ಬಿಟ್ಟು ಒಳ್ಳೆಯ ವ್ಯಕ್ತಿಯಾಗುವಂತೆ ಮಾಡ್ತಾಳೆ. ಈ ಮಧ್ಯೆ ವೇದಾಳನ್ನ ಮೊದಲು ಪ್ರೀತಿಸ್ತಿದ್ದಂತಹ ಅವಳೊಟ್ಟಿಗೆ ನಿಶ್ಚಯವಾಗಿದ್ದ ಮದುವೆ ಮುರಿದು ಬಿತ್ತು ಅಂತ ಪ್ರೀತಮ್ ಸಿಕ್ಕಾಪಟ್ಟೆ ಕೊರಗ್ತಿರ್ತಾನೆ. ಎಷ್ಟೆಷ್ಟೋ ಟ್ರೈ ಮಾಡ್ತಾನೆ, ಆದರೂ ಕೂಡ ವೇದ ವಿಕ್ರಮ್ ಬೇರೆ ಆಗೋದಿಲ್ಲ. ಕೊನೆಗೆ ವೇದಾಳನ್ನ ಬಲವಂತವಾಗಿ ಮದುವೆ ಆಗಲೇಬೇಕು ಅಂತ ಡಿಸೈಡ್ ಮಾಡಿ ಬಲವಂತವಾಗಿ ಟ್ರೈ ಮಾಡ್ತಾನೆ ತಾಲಿ ಕಟ್ಟಕ್ಕೆ. ಆ ಸಂದರ್ಭದಲ್ಲಿ ವೇದ ಬೆಟ್ಟದ ಮೇಲಿಂದ ಬಿದ್ದು ತಲೆಗೆ ಪೆಟ್ಟು ಮಾಡ್ಕೊಳ್ತಾಳೆ. ಆಗ ನೆನಪಿನ ಶಕ್ತಿಯನ್ನು ಕಳೆದುಕೊಂಡಿದ್ದಂತಹ ವೇದಾಗೆ ನಾನೇ ನಿನ್ನ ಗಂಡ ಅಂತ ಪ್ರೀತಮ್ ಸುಳ್ಳು ಹೇಳ್ತಿರ್ತಾನೆ. ಆದರೂ ಕೂಡ ಮನೆಯವರು ವೇದಾಳನ್ನು ಬಿಟ್ಕೊಡೋದಿಲ್ಲ, ಅವಳನ್ನು ಬದಲಾಯಿಸಬೇಕು, ಅವಳಿಗೆ ನೆನಪಿನ ಶಕ್ತಿ ಬರಬೇಕು ಅಂತ ಸಿಕ್ಕಾಪಟ್ಟೆ ಪ್ರಯತ್ನ ಮಾಡ್ತಿರುವಾಗಲೇ ಇದೀಗ ವಿಕ್ರಮ್ಗೆ ಗೊತ್ತಾಗದೇ ಇರೋ ರೀತಿ ವೇದಾಳನ್ನ ಪ್ರೀತಮ್ ವಿದೇಶಕ್ಕೆ ಕರ್ಕೊಂಡು ಹೋಗೋ ಪ್ಲಾನ್ ಮಾಡ್ತಿದ್ದಾನೆ. ಇದು ಸದ್ಯಕ್ಕೆ ವಿಕ್ರಮ್ ಗೊತ್ತಾಗಿದ್ದು, ಅವನನ್ನ ಮುಗಿಸ್ಬಿಡು ಅಂತ ವಿಕ್ರಮ್ ಅವರ ಅಪ್ಪ ಇದೀಗ ವಿಕ್ರಮ್ಗೆ ಹೇಳಿದ್ದು ಈ ಒಂದು ಧಾರಾವಾಹಿ ಕೊನೆಯಾಗುತ್ತಾ ಅಂತ ಕಾದ್ ನೋಡ್ಬೇಕಿದೆ. ಇದರ ಮಧ್ಯೆ ನೀನಾದೆ ಧಾರಾವಾಹಿ ಮುಕ್ತಾಯ ಆಗಲಿದೆ ಅನ್ನೋ ಕುರಿತಂತೆ ವಾಹಿನಿಯ ವಿಡಿಯೋ ರೆಡಿ ಮಾಡಿ ಹೇಳಿರೋದು ಬಹಳ ವಿಶೇಷ. ಹೌದು, ಸಾಮಾನ್ಯವಾಗಿ ಯಾರೂ ಕೂಡ ಧಾರಾವಾಹಿ ಮುಗೀತಿದೆ ಅನ್ನೋದನ್ನ ವಿಡಿಯೋ ಮಾಡಿ ಹಾಕೋದಿಲ್ಲ. ಆದ್ರೆ ನೀನಾದೆನಾ ಧಾರಾವಾಹಿ ತಂಡ ವಿಡಿಯೋ ಮಾಡಿದ್ದು, ಅದರಲ್ಲಿ ಹೀರೋಯಿನ್ ಪಾತ್ರಧಾರಿ ವೇದ ನಾನು ಮತ್ತೆ ಬರ್ತೀನಿ ಅಂತ ಹೇಳುವಾಗ ವಿಕ್ರಮ್ ಪ್ರತಿ ಅಂತ್ಯಕ್ಕೂ ಕೂಡ ಹೊಸ ಆರಂಭ ಇದೆ ಅಂತ ಹೇಳ್ತಾನೆ. ಸೊ ಹೀಗಾಗಿ ಇಲ್ಲಿಗೆ ಸೀರಿಯಲ್ ಮುಕ್ತಾಯ ಆಗ್ತಿದ್ಯಾ ಅನ್ನೋದು ಈಗ ಎದ್ದಿರ್ತಕ್ಕಂಥ ಗುಸುಗುಸು. ಇನ್ನು ಟಿ ಆರ್ ಪಿಯಲ್ಲಿ ನಂಬರ್ ಒನ್ ಇರ್ತಕ್ಕಂಥ ಈ ಧಾರಾವಾಹಿ ಇಷ್ಟು ಬೇಗ ಮುಗ್ದೋಗ್ತಿರೋದು ಯಾಕೆ ಅನ್ನೋದು ಆಶ್ಚರ್ಯ ಮೂಡಿಸಿದೆ. ಇದರ ಜೊತೆಗೆ ಸೆಲೆಬ್ರಿಟಿಗಳ ರಿಯಾಲಿಟಿ ಶೋ ಶುರುವಾಗ್ತಿದೆ, ಹೀಗಾಗಿ ಇದನ್ನು ಮುಕ್ತಾಯ ಮಾಡಲಾಗ್ತಿದೆ. ವಿನಯ್ ಗೌಡ ಹಾಗೂ ಚಂದುಗೌಡ ಈ ಶೋನಲ್ಲಿ ಇರಲಿದ್ದು, ಈ ಒಂದು ಶೋನಲ್ಲಿ ವೇದ ವಿಕ್ರಮ್ ಭಾಗವಹಿಸ್ತಾರೆ. ಹೀಗಾಗಿ ಇದು ಒಂದು ಧಾರಾವಾಹಿಯನ್ನ ಮುಕ್ತಾಯ ಮಾಡ್ತಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.